ಚಲುವಿ ನಿನ ಅಂದ ಅಳದು, ಮ್ಯಾಗಿನ ಬ್ರಹ್ಮ ಕಳಶಾನ ಸುರಿದು, ಯಾರ ಮುಂದ ಮಾಡಲಿ ನಿನ್ನ ಗುಣಗಾನ, ಹುಣ್ಣಿಮೆ ಚಂದಿರನಂಗ ಏನ ಚಂದ ಕಾಣತಿ, ಏನ್ ಚಂದ ಕಾಣತಿದಿ ಯಾವೂರ್ ಹೆಣ್ಣ, ಇಂತ ಹಲವಾರು ಉತ್ತರ ಕರ್ನಾಟಕ ಶೈಲಿಯ ಒಳ್ಳೆಯ ಜನಪದ ಹಾಡುಗಳ ಮೂಲಕ ನಿಮ್ಮೆಲ್ಲರ ಮನೆ ಮಾತಾಗಿರುವಂತಹ ಮಹಾನ್ಯ ಅವರಿಗೆ ಬರಲಿ ಒಂದು ಜೋನಿಯ ಕನ್ನಡ ಕೋಗಿಲೆ ಅನ್ನುವಂತಹ ಸಂಗೀತ ಸ್ಪರ್ಧೆಗೆ ಆಯ್ಕೆಯಾಗಿ ಅಲ್ಲಿ ವಿಶೇಷ ಸ್ಪರ್ಧೆಯಾಗಿ ಫೈನಲ್ ವರೆಗೂ ದಿಗ್ಗಜ ಗಾಯಕರೊಂದಿಗೆ ವೇದಿಕೆಯನ್ನ ಹಂಚಿಕೊಂಡು ಇವತ್ತು ತನ್ನ ಹತ್ತು ವರ್ಷವನ್ನ ಮುಗಿಸಿದಾಳೆ. ಇಲ್ಲಿವರೆಗೂ ಹದಿನಾರು ನೂರ ಮೂವತ್ತೇಳು ಕಾರ್ಯಕ್ರಮಗಳನ್ನ ರಾಜ್ಯ, ಹೊರ ರಾಜ್ಯ, ಹೊರ ದೇಶಗಳಲ್ಲಿ ನೀಡಿರುವಂತಹ ಮಹಾನ್ಯ ಅವರು ಇಡೀ ಭಾರತದ ಅತ್ಯಂತ ಚಿಕ್ಕ ವಯಸ್ಸಿನ ಕಾರ್ಯಕ್ರಮಗಳ ಆಯೋಜಕಿ ಅನ್ನುವಂತಹ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ನಲ್ಲಿ ಹೆಸರನ್ನು ದಾಖಲೆ ಮಾಡಿದ್ದಾರೆ. ಎರಡು ನೂರ ಏಳು ಹಾಡುಗಳನ್ನ ಯಾವುದೇ ಲಿರಿಕ್ಸ್ ನೋಡದೆ ಅವರು ಹಾಡ್ತಾರೆ. ವಿವಿಧ ಮಠಮಾನ್ಯಗಳು, ಸಂಘ ಸಂಸ್ಥೆಗಳು ಕೊಡುವಂತಹ ಐವತ್ಮೂರು ರಾಜ್ಯ ಪ್ರಶಸ್ತಿಗಳು, ಎರಡು ರಾಷ್ಟ್ರ ಪ್ರಶಸ್ತಿ, ಹನ್ನೊಂದು ದೇಶಗಳ ಅಂತಾರಾಷ್ಟ್ರೀಯ ಬಸವ ಸಮಿತಿ ನೀಡುವಂತಹ ಅಂತಾರಾಷ್ಟ್ರೀಯ ಬಸವ ಪುರಸ್ಕಾರ, ಇಡೀ ಏಷ್ಯಾ ಖಂಡದಲ್ಲಿ ಹದಿನಾರು ಮಕ್ಕಳಿಗೆ ಮಾತ್ರ ನೀಡುವಂತಹ ಏಷ್ಯಾ ಟ್ಯಾಲೆಂಟ್ ಅವಾರ್ಡ್ ಅನ್ನು ವಿನ್ ಆಗಿರುವಂತಹ, ಧಾರಾವಾಹಿಗಳಿಗೆ ಧ್ವನಿಯನ್ನ ನೀಡಿರುವಂತಹ, ಹಾಗೆ ಕನ್ನಡ, ತೆಲುಗು, ತಮಿಳ್, ಹಿಂದಿ, ಮರಾಠಿ, ಲಂಬಾಣಿ, ಪಂಜಾಬಿ ಹೀಗೆ ಒಂಬತ್ತು ಭಾಷೆಗಳಲ್ಲಿ ಹಾಡನ್ನ ಹಾಡುವಂತಹ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ವಿಶೇಷವಾಗಿ ಈ ಎಲ್ಲ ಸಾಧನೆಗಳಿಗಿಂತ ಚಂದುಳ್ಳ ಚಲುವಿ ನಿನ ಅಂದ ಅಳದು, ಮ್ಯಾಗಿನ ಬ್ರಹ್ಮ ಕಳಶಾನ ಸುರಿದು, ಯಾರ ಮುಂದ ಮಾಡಲಿ ನಿನ್ನ ಗುಣಗಾನ, ಹುಣ್ಣಿಮೆ ಚಂದಿರನಂಗ ಏನ ಚಂದ ಕಾಣತಿ, ಏನ್ ಚಂದ ಕಾಣತಿದಿ ಯಾವೂರ್ ಹೆಣ್ಣ, ಇಂತ ಹಲವಾರು ಉತ್ತರ ಕರ್ನಾಟಕ ಶೈಲಿಯ ಒಳ್ಳೆಯ ಜನಪದ ಹಾಡುಗಳ ಮೂಲಕ ನಿಮ್ಮೆಲ್ಲರ ಮನೆ ಮಾತಾಗಿರುವಂತಹ ಮಹಾನ್ಯ ಅವರಿಗೆ ಬರಲಿ ಒಂದು ಜೋರಾದ ಚಪ್ಪಾಳೆ. ಅವರ ಮಹಾನ್ಯ ಹಾಗೂ ಅವರ ವಿಜಿಎಂ ತಂಡದ ಒಂದು ಕಾರ್ಯಕ್ರಮ, ಸಂಗೀತ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಅದ್ಭುತವಾದಂತಹ ಆರಂಭವನ್ನ ನಮ್ಮ ಓಪನಿಂಗ್ ಬ್ಯಾಟ್ಸ್ಮನ್ಗಳು ಮಾಡಿದ್ದಾರೆ, ಮೌರ್ಯ ಹಾಗೂ ಸವಿತಾ ಅವರು. ಸೊ ಮುಂದೆ ಒಂದು ಪರಮೇಶ್ವರನ ಆರಾಧನೆ, ಪರಮ ಪೂಜ್ಯ ಉಜ್ಜಯಿನಿ ಜಗದ್ಗುರುಗಳ ಆಶೀರ್ವಾದ ಅಂದಾಗ ಅವರಿಗೆ ಬಹಳ ಇಷ್ಟ ಆಗುವಂತ ಈ ಗೀತೆ, ಅವರ ಯಾವುದೇ ಕಾರ್ಯಕ್ರಮದಲ್ಲಿ ಮಹಾನ್ಯ ಅವರ ಕಡೆಯಿಂದ ಮೊದಲು ಹಾಡಿಸುವಂತ ಗೀತೆ ಕಾರ್ಯಕ್ರಮದಲ್ಲಿ ತರ್ತಾ ಇದ್ದೀವಿ. ತುಂಬಾ ಕಷ್ಟಕರವಾದಂತಹ ಗೀತೆ, ಶ್ರೀ ಮಂಜುನಾಥ ಚಿತ್ರದಲ್ಲಿ ಶಂಕರ್ ಮಹಾದೇವನವರ ಕಂಠಸಿರಿಯಲ್ಲಿ ಮೂಡಿ ಬಂದಂತಹ ಮಹಾಪ್ರಾಣ ದೀಪಂ ಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಮಹಾನ್ಯ ಅವರು ಪ್ರಾರಂಭಿಸ್ತಾ ಇದ್ದಾರೆ. ಮಹಾನ್ಯ ಅವರು ಕೂಡ ಮಾತಾಡ್ಲಿ ನಿಮ್ಮೊಂದಿಗೆ. ತುಂಬಾ ಆಕ್ಟಿವ್ ಆಗಿದ್ದೀರಿ, ತುಂಬಾ ಕಲಾವಿದರನ್ನ ಪ್ರೋತ್ಸಾಹಿಸುವಂತಹ ತದ್ದೇವಾಡಿಯ ಜನರ ಮುಂದೆ ಮಹಾನ್ಯ ಅವರು ಮಾತು ಹಾಗೂ ಹಾಡುಗಳು.
ಮೊದಲಿಗೆ ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ರೀ, ನಮಸ್ಕಾರ ರೀ.
ಹಾ ಹಾ, ಹೆಂಗಿದ್ದೀರಿ ಎಲ್ಲರೂ?
ಹೌದು, ಜೋಶ್ ಅದ.
ಆರಾಮಿದ್ದೀರಿ?
ಅವ್ರ ಆರಾಮಾಗಿ ಊಟ ಗೀಟ ಮಾಡ್ಕೊಂಬಂದು ಅಗದಿ ರೆಡಿ ಆಗಿ ಕುಂತ ಬಿಟ್ರ.
ಇಲ್ಲೂ ಸೇಮ್ ಐತ್ರಿ ಪಾಪ.
ಇಲ್ಲೂ ಸೇಮ್ ಐತಿ. ಏನ್ ಸೇಮ್ ಐತಿ?
ಏನ್ ಸೇಮ್ ಐತಂದ್ರಿ, ಪ್ರತಿ ಕಾರ್ಯಕ್ರಮದಾಗ ನಾವ್ ಎಲ್ಲಿ ಹೋದ್ರುನು ಪೂರ ಹೆಣ್ಮಕ್ಳ ಇರ್ತಾರ್ರಿ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಗಂಡ್ಮಕ್ಳು ಇರ್ತಾರ್ರಿ.
ಬಟ್ ಇಲ್ಲ, ತದ್ದೆವಾಡ್ಯಾಗ ಒಂಥರ ಬೇರೆ ಐತಿ. ಫಿಫ್ಟಿ ಗಣಮಕ್ಳು ಅದಾರ, ಫಿಫ್ಟಿ ಹೆಣ್ಮಕ್ಳು ಅದಾರ ನೋಡ್ರಿ.
ಆದ್ರೂ ನಮ್ ಹೆಣ್ಮಕ್ಳ ಪವರ್ ಜಾಸ್ತಿ ರೀ.
ಏನಂತ ಹೆಂಗ್ ಹೇಳ್ತೀರಿ ಇದನ್ನ ನೀವು?
ಹೆಣ್ಮಕ್ಳೇ
ಎಲ್ಲಿ ಮುಂದಷ್ಟ ಒಂದ್ ನಾಲ್ಕೈದು ಸ್ಟ್ರಾಂಗ್ ಅದಾವ, ಹಿಂದೆ ದೊಡ್ಡವಲ್ಲ.
ಇಲ್ಲ ರೀ, ಈಗ ಸ್ಟ್ರಾಂಗ್, ಈ ಸ್ಟ್ರಾಂಗ್ ಆಗ್ತಾರ್ರಿ.
ಇನ್ನೊಮ್ಮೆ ಇನ್ನೊಮ್ಮೆ ಹಾ ಇನ್ನೊಂದ್ ಸ್ವಲ್ಪ ಹಿಂದೆ ಹಿಂದ್ ಸರಿ, ಹಿಂದ್ ಹಿಂದ್ ಸರಿ ಮೇಡಮ್.
ಇನ್ನೊಂದ್ಸಲ ಸ್ವಲ್ಪ ಸ್ಟ್ರಾಂಗ್ ಆಗಿ, ಸ್ವಲ್ಪ ಸ್ಟ್ರಾಂಗ್ ಆಗಿ ಹೇಳ್ರಿ.
ಹಾ,
ಹೆಣ್ಮಕ್ಳೇ.
ಹಿಂಗಂತ ಹೇಳ್ದವ್ರು ಯಾರು ಗುರು? ಹಿಂಗಂತ ಹೇಳ್ದವ್ರು ಯಾರು ಗುರು? ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಗಂಡು ಮಕ್ಕಳು ಗುರು ಅಲ್ವಾ? ಗಂಡು ಮಕ್ಳು. ಹಾ, ಚೆಕ್ ಮಾಡೋಣ, ಚೆಕ್ ಮಾಡೋಣ.
ಆದ್ರೂ ಒಂದ್ಸಲ ಚೆಕ್ ಮಾಡ್ಬಿಡೋಣ್ರಿ, ನಿಮ್ ಕಡೆ ಬಾಳ ಸ್ಟ್ರಾಂಗ್ ಐತೆ, ನಮ್ ಕಡೆ ಬಾಳ ಸ್ಟ್ರಾಂಗ್ ಐತೆ ಜನ.
ಹಾ, ನೋಡೋಣ ಹೆಣ್ಮಕ್ಳು. ಹಾ ಹಾ
ಹಾ, ಒಂದ್ಸಲಿ ಹೆಣ್ಮಕ್ಳಷ್ಟೇ ಕೈ ಮೇಲೆ ಎತ್ತಿ ಜೋರಾಗಿ ಚಪ್ಪಾಳೆ ಬರ್ಲಿ ಹೆಣ್ಮಕ್ಳಷ್ಟೇ.
ಏ ಐದು
ಹಾ,
ಕೈ ಇದ್ದವ್ರು ಚಪ್ಪಾಳೆ ಹೊಡೆದ್ರು, ಇನ್ನು ಕೆಲವೊಬ್ರು ಚಪ್ಪಾಳೆ ಹೊಡಿಲಿಲ್ಲ, ಅದ್ರ ಅರ್ಥ ಗೊತ್ತಾಗ್ಲಿಲ್ಲ ನನಗೆ ಏನಂತ ಹೇಳಿ. ಓಕೆ, ರೊಟ್ಟಿ ರೊಟ್ಟಿ ಬಡ್ದಂಗಲ್ಲ, ಈಗ ರೊಟ್ಟಿ ಲಟ್ಟಿಸ್ತೀರಿ ಬಿಡ್ರಿ, ಅದು ಬೇರೆ. ಸಿಟ್ಟು ಬಂದಾಗ ಮನ್ಯಾನವ್ರು ಬಡ್ದಂಗ ಅದು ನೀವೆಲ್ಲ. ನಮ್ಮ ಹುಡುಗರು ನೋಡೋಣ, ನೋಡೋಣ ತದ್ದೆವಾಡಿ ಹುಡುಗರದು ಏನಿಲ್ಲ ನೋಡೋಣ.
ಈಗ ತೋರಿಸ್ರಿ ನೋಡೋಣ. ಏನಿಲ್ಲ ರೀ, ಏನಿಲ್ಲ ರೀ.
ನಾ ಹೇಳ್ತೇನೆ, ನಾ ಹೇಳಿದ ಮೇಲೆ ಹೊಡಿತಾರ ನೋಡ್ರಿ. ಇನ್ನು ಹೇಳೋಕ್ಕಿಂತ ನಾ ಅವ್ರಿಗೆ ಹೇಳೋಕ್ಕಿಂತ ಮೊದ್ಲ ಎಷ್ಟು ರೂಪಾಯಿ ಐತಿ, ಇನ್ನು ಹೇಳಿದ ಮೇಲೆ ಹಂಗಿರಬಾರ್ದು. ಓಕೆ, ತದ್ದೆವಾಡಿ ಹುಲಿಗಳಿಗೋಸ್ಕರ ನೋಡೋಣ. ಅಣ್ಣ ತಂಗಿ ಅಂದಲ್ಲೇ ಇರಬೇಕು ರಾಖಿ, ಸಾಲ ಅಂದಲ್ಲೇ ಇರಬೇಕು ಬಾಕಿ.
ರಾಖಿ ಬಾಕಿ.
ಅಣ್ಣ ತಂಗಿ ಅಂದಲ್ಲೇ ಇರಬೇಕು ರಾಖಿ, ಸಾಲ ಅಂದಲ್ಲೇ ಇರಬೇಕು ಬಾಕಿ. ನಮ್ಮ ತದ್ದೆವಾಡಿ ಹುಡುಗರಿಂದಲೇ ಇರಬೇಕು ಜೋರಾದ ಚಪ್ಪಾಳೆ ಕ್ಯಾಕಿ. ಇನ್ನು ಕೆಲವೊಬ್ರು ಗಂಡೋಡ್ರು ಸುಮ್ಮನೆ ಕುಂತಿದ್ರಿ, ನೀವು ಹುಡುಗರಲ್ಲನ? ಮರ್ಯಾದೆ ಪ್ರಶ್ನೆ ಐತ್ರು ಹುಡುಗರು ಅಂದಕ್ಕ. ಇನ್ನು ಕೆಲವೊಬ್ರು ಹೆಂಗಂದ್ರ ಚಪ್ಪಾಳೆ ಹೊಡೆದ್ರೆ ಎಲ್ಲಿ ಮರ್ಯಾದೆ ಹೋಗತ್ತೇನವ್ರು ಅದಾರ. ನಾ ದೊಡ್ಡ ಊರ್ ಗೌಡದನಿ, ಸಾಹುಕಾರ ಅದೀನಿ, ದೊಡ್ಡ ಶ್ರೀಮಂತ ಇದೀನಿ, ಸಾಹೇಬ್ ಅದೀನಿ ಅಂತ ಚಪ್ಪಾಳೆ ಹೊಡೆದ್ ಬಿಡೋರು ಅದಾರ. ಇದು ಅನಾಹುತ ಮಂದಿ. ಇದು ಜೀವನ ಮತ್ತೆ ಸಿಗುದಿಲ್ರಿ, ಸಿಕ್ಕಾಗ ಜೀವನ ಅನುಭವಿಸಬೇಕು. ಇದು ಒಂದೇ ಜೀವನ, ಒಳ್ಳೆ ಕೆಲಸ ಮಾಡೋಣ, ಒಳ್ಳೆ ರೀತಿಯಿಂದ ಬದುಕೋಣ, ಪ್ರೀತಿಗಾಗಿ ನಮ್ಮೆಲ್ಲರ ಜೀವನ. ಸೊ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಮಹಾನ್ಯವರ ಕಾರ್ಯಕ್ರಮ ಮಹಾಪ್ರಾಣ ದೀಪಂ ಗೀತೆಯೊಂದಿಗೆ. ಇದರ ನಂತರ ನಿಮ್ಮ ಸಿನಿಮಾ ಹಾಡುಗಳು.